ಯಾರ್ಯಾರು ನಮ್ಮ sira halli katte ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಳ್ಳಿ ಪ್ರತಿಭೆಗೆ ಪ್ರೋತ್ಸಾಹ ನೀಡಿ.
ಯಾಕ ನೋಡಿ ಯಾಕ ನಿಮ್ಮ ಅಣ್ಣನ ನೆನ್ನೆ ಸೀಟತ್ನ ಸಿನ್ನ ಸೆನಕಿತ್ತು, ಯಾಕ ಸೆನಕಿಲ್ಲ ಅಂತ ಒಂದೀಟು ಹೊಟ್ಟೆ ನೋಯ್ತೈತೆ ಅಂತ ಸಿರಾಕ್ ಹೋತು ಆಸ್ಪತ್ರೆಗೆ ತೋರಿಸ್ಕೆ ಬರ್ತೀನಿ ಅಂತ. ಆ ಹೋಗಿದ್ದೆ ನೆಪಾತು, ಬತ್ತಿದಂಗೆ ಮನಿಕೆ ಅಂತ ಒಂದ್ ಕ್ಷಣ ಹೊತ್ತು ಒಂದಿಟ್ಟು ಯಾಕ ಸುಸ್ತಾಗ್ತೈತೆ ಅಂತ. ಅದಕ್ಕೆ ನಾನು ಎದ್ದಾಗಿಂದ ಯಾತು ಉಂಡಿಲ್ಲ ಅಂತ ಒಂದಿಟ್ಟು ಬಿಸಿ ಬಿಸಿ ಮುದ್ದೆ ಮಾಡಿತ್ತೆ. ಆ ಮುದ್ದೆನು ಬಸ್ಸಾರು ಉಂಡು ಒಂದಿಟ್ಟು ಮಾತ್ರೆನೂ ಮನಿಕೆಂಟು ಮನಿಕೊಂಡಿದ್ದೆ ನೆಪ. ತಿರ್ಗಾ ಎದ್ದಾಳ್ಳೆ ಇಲ್ವಲ್ಲೇ ಅಕ್ಕ. ಆ ಹುಡುಗರ ಮಕ ನೋಡಿ ನನ್ಗಂತೂ ಅಯ್ಯಂದಂಗಾಗುತ್ತೆ. ಆ ಹುಡುಗರ ಮಕ ನೋಡಿರಿ. ನಾನ್ ಮನಿಕೊಂಡಿತ್ತಲ್ಲ, ಅವ ಮೇಕೆ ಮರಿಗಳು ಎದ್ದಾಗಿಂದ ಯಾತಿಲ್ಲ, ಮೇವು ತಿಂದಿಲ್ಲ, ಹಸ್ಕೊಂಡಿದೆ ಅಂತ ಒಂದಿಟ್ಟ ಯಾತನ ಸೊಪ್ಪ ಪಪ್ಪ ಕಿತ್ಕ ಬರೋಣ ಅಂತ ಹೊಲ್ತಕ್ ಹೋದೆ. ಬರೋತ್ತಿಗೆ ಅಲೇನೆ ಹಂಗೆ ಮಂಚದ ಮೇಲಿಂದ ಹಂಗೆ ಕೆಳಕ್ ಬಿತ್ಕ ಬಿದ್ದೈತಲ್ಲೇ. ಬಿದ್ದಿದ್ದು ನಾನು ಎದ್ದಾಳ್ಸಿರೆ, ಎದ್ದಾಳು ಎದ್ದಾಳು, ಯಾಕೆ ಹಿಂಗ್ ಬಿದ್ದೈತಿ ಅಂದ್ರೆ ಮಾತಾಡ್ಲೇ ಇಲ್ವಲ್ಲೇ ಅಕ್ಕ. ಅವಾಗ ಎದ್ದಾಳ್ದಿಲ್ಲದ್ ನೋಡಿ ಮಾತಾಡ್ಸಿರು ಮಾತಾಡ್ಲಿಲ್ವಲ್ಲ, ನನ್ಗಂಗೇನೆ ಕೈ ಕಾಲೇ ಓಡ್ಲಿಲ್ಲ. ಆ ಇವನು ಪುಟ್ರಂಗಪ್ಪ ಇದ್ದ ಮಗ್ಲಾಗೆ, ಏ ಬಾರಪ್ಪ ನಿಮ್ಮ ಮಾಮ ಯಾಕೆ ಎದ್ದಾಳ್ತಿಲ್ಲ ಅಂತ ಕರ್ದೆ. ಅವನು ಒಡಲೇ ಬಂದು ಒಂದಿಷ್ಟು ನೀರ್ ತರ ನೀರ್ ತರಗಂದ. ಹಂಗನು ನೀರ್ ತಂದೆ ಒಂದೀಟ ಒಂದೀಸ ನೀರ್ ಕುಡಿಸ್ತಾ ಅವನೇನೆ ಹಂಗೇನೆ ಕಣ್ಣೆ ಮುಚ್ಕಂಟು, ಕಣ್ ಬಿಡ್ಲೇ ಇಲ್ಲ ತಿರ್ಗಾ.
ಏನ್ ಮಾಡಕ, ಸಮಾಧಾನ ಮಾಡ್ಕೊಳಮ್ಮ, ಎಲ್ಲಾರು ಒಂದ್ ದಿವಸ ಹೋಗ್ಬೇಕೆ. ಹೆಂಗ ಒಣ್ಣೆ ಒಂದಿಟ ಜಲ್ದು ಹೋಗ್ಯಾನೆ. ಮೂರ್ ದಿವಸದಿಂದ ಯಾಕ ನಮ್ಮಂತ ಕಾಣಿಸ್ಲಿಲ್ವಲ್ಲ, ನಾನು ಯಾಕೆ ಬರ್ಲಿಲ್ವಲ್ಲ ರಂಗಣ್ಣಯ್ಯ? ಬರೋನ್ ದಿನ ಬಂದ್ ಕೂಕಮ್ಮನು ನಮ್ಮ ಅಯ್ಯಪ್ಪಂತ ಮಾತಾಡ್ಕೊಂಡು ಯಾಕೆ ಮೂರ್ ದಿವಸದಿಂದ ಕಾಣಿಸ್ಲಿಲ್ಲ ಅಂತ ಅನ್ಕಂಡೆ. ಹಂಗೆ ಯಾಕೆ ಕೆಲ್ಸ ಪಲ್ಸ ಇರ್ತಾವೇನ, ಈಗ ಕಡಲೆ ಗಿಡ ಬೇರೆ ಹಾಕಿದ್ರಲ್ಲ, ಹೊಲ್ತಕ್ ಪಲ್ತಕ್ ಹೋಗ್ತಾನೆ, ಅದಕ್ಕೆ ಬರಲ್ಲ ಅನ್ಕೊಂಡು ಸುಮ್ಮನಾದೆ ನಾನು. ಹಂಗ ನಮ್ಮ ಅಯ್ಯಪ್ಪನ್ ಕೇಳ್ದೆ, ಎಲ್ಗೋ ಆಯ್ತು ರಂಗಣೆ ಗೊತ್ತಿಲ್ವಲ್ಲ ಮೂರ್ ದಿವಸದಿಂದ ಅಂತಾನ. ಅಯ್ಯಪ್ಪ ಏ ನನಗೂ ಗೊತ್ತಿಲ್ಲ, ಯಾಕೆ ಸಿಕ್ಕೇ ಇಲ್ಲ, ಯಾಕೆ ಸೆನಕಿಲ್ಲ ಅಂತಿದ್ದ, ಏನಾಗೈತೆ ಏನೋ ಗೊತ್ತಿಲ್ಲ ಅಂತ ಅಂತು.
ಸಮಾಧಾನ ಮಾಡ್ಕೊಳಕ ಏಟತ್ತಂತ ಅಳ್ತೀಯ? ಆ ಹುಡುಗರ್ ಮಕ ನೋಡು, ಉಂಡ ಇಲ್ವ ಏತ ನಾನು ಒಂದೇ ಸಮಕ್ಕೆ ಕಣ್ಣು ನೋಡಿ ಹೆಂಗಾಗಿದಾವೆ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ವೇನಪ್ಪ? ನಿನ್ನೆ ಸದ್ಯ ನಮ್ಮ ಅಂತಕ್ ಬಂತಮ್ಮ, ಯಾಕ ಒಂದಿಟ್ಟು ಸುಸ್ತಾಗುತ್ತೆ, ಒಂದಿಟ್ಟು ನೀರ್ ಕೊಡಮ್ಮ ಅಂತ ಒಂದಿಟ್ಟು ನೀರ್ ಇಸ್ಕೊಂಡ್ ಕುಡಿತು. ಸನಕ ಇತ್ತು, ಯಾಕಣ್ಣ ಸನಕಿಲ್ವೇ ಅಂದ್ರೆ, ಏ ಇಲ್ಲ ಕಣಮ್ಮ, ಯಾಕ ಒಂದಿಟ್ಟು ಸುಸ್ತಾದಂಗ ಆಗುತ್ತೆ ಅಂತ ಅಂತೂ ನಾನು ಹಂಗುನು ಆಸ್ಪತ್ರೆಗೆ ಹೋಗಿ ಬರಕಿಲ್ಲ ಅಂದೆ. ಹ್ಞೂ ಇವತ್ತು ಹೋಗ್ಬೇಕು, ಸಿರಾಕ್ ಹೋಗಿ ಬರ್ತೀನಿ ಅಂತ ಹೇಳ್ತಿತ್ತು. ನೋಡಮ್ಮ ಹೋಗಿ ಬಂದು ಒಂದ್ಸಲ ಮನೆ ಕೇಳಿತಂತೆ, ಅಷ್ಟೊತ್ತಿಗೆ ಹಂಗೆ ಏನಾತ ಏನೋ ಅವಣ್ಣಗೆ ಪಾಪ. ಸೊ ನನ್ಗಂತೂ ಅಯ್ಯ ಅನ್ನಂಗಾತಮ್ಮ, ಅವಣ್ಣ ಹಿಂಗಾತು ಅಂತ ಕೇಳಿ. ನನ್ನ ಸಿನ ಸೆನಕ್ಕಿದ್ದಿದ್ದು ಬಂದು ಮಾತಾಡಿದ್ ಇವತ್ತಿಲ್ಲ ಅಂದ್ರೆ ಹೆಂಗಾಗ್ಬೇಡ ಹೇಳು.
ಏ ಮೊನ್ನೆ ವರಲಕ್ಷ್ಮಿ ಹಬ್ಬ ಆತಲ್ಲ, ಅವಾಗ ಬಂದಿತ್ತು ನಮ್ಮ ಅಂತಕ್ಕೆ ಹಬ್ಬಾಗಿ ಬೈನಾಗ. ನಾನು ಹಂಗೆ ಕುಕ್ಕೊಂಡು ಮಾತಾಡೋಣ ಒಂದೆರಡು ಕರ್ಗಡ್ಬನ ತಿನ್ನೊಂದೆ. ಏ ಬ್ಯಾಡ್ಕಣಮ್ಮ ತಿಂತೀನಿ ಸಾಕಾಯ್ತು ಅದ್ದಾಗಿನ ಅಂತು. ಆಮೇಲೆ ನಾನು ಹುಡ್ಗುಗೆ ಯಾವಾಗ ಮದುವೆ ಮಾಡ್ತೀಯ, ಮದುವೆ ಮಾಡೋಣ ಇನ್ನು ಯೋಸ್ತಿನ ಸುಮ್ಮನಿರ್ತೀರ ಅಲ್ಲೇ ಮೂವತ್ತು ವರ್ಷ ಆತ ಹುಡುಗುಗೆ ಅಂದರೆ. ಹ್ಞೂ ಮಾಡೋಣ ಕಣಮ್ಮ, ನಾನು ನೋಡ್ತಾ ಇದ್ದೀನಿ ಎರಡು ವರ್ಷದಿಂದಾನ ಎಣ್ಣೆ ಸಿಗ್ತಿಲ್ಲ ಎಲ್ಲೂ, ಎಲ್ಗೋದ್ರೂ ಯಾರು ಕೊಡ್ತೀವಿ ಎಂಬರೇ ಇಲ್ಲ ಎಣ್ಣಾರು. ನೀನಾನ ಒಂದೆರಡು ಎಣ್ಣನ ಆಡ್ದಿಲ್ಲ ಅತ್ತ ಇಲ್ಲೇ ಮಾಡ್ಕೊಂತಿದ್ದೆ ಅಂತು. ಹಂಗೂ ನಮ್ಮ ಅಯ್ಯ ಪ್ರಯೋಗಿಸ್ತಿತ್ತು, ನಾನು ಇನ್ನೊಂದೆರಡು ಆಗ್ಲಿ ಬಿಡೆ ಹೆಣ್ಣಾಗ್ಲಿ ಒಂದೆರಡು ಏನಾಗಲ್ಲ ಅಂತ ಅಂದ್ರೆ ಇವಳು ಕೇಳಲೇ ಇಲ್ಲ ಅಂತಾನ ತಮಾಷೆ ಮಾಡ್ತಿತ್ತು ನಮ್ಮಯ್ಯಪ್ಪ, ನಗ್ತಿತ್ತು ಅದಕ್ಕೆ. ನಾನು ಅದಕ್ಕೆ ಸುಮ್ ಕುಕ್ಕಳೋಣ ಅಂತ, ನೀನು ಒಳ್ಳೆ ಚೆನ್ನಾಗಿ ಕೇಳ್ತೀಯ, ಈಗ ಒಂದು ಎರಡು ಹುಡುಗರ್ನೇ ಸಾಕೋದ್ ಕಷ್ಟ, ಇನ್ನು ನಾಲ್ಕು ಐದು ಮಕ್ಳು ಮಾಡ್ಕೊಂಡು ಅವಕ್ಕೆ ಚಡ್ಡಿ ಬಟ್ಟೆ ಹೊಲ್ಸಕ್ಕಾಗಲ್ಲ. ಇವಾಗ ಇರೋವಕ್ಕೆ ಎರಡ್ಕೆನೆ ಸಾಕಾದಂಗೆ ಆಗುತ್ತೆ ಅವು ನೋಡ್ಕೊಂಬಕ್ಕೆ. ಇನ್ನು ನಾಲ್ಕು ಐದು ಮಕ್ಳು ಮಾಡ್ಕೊಂಡು ಅವು ಚಡ್ಡಿ ಬಟ್ಟೆ ಇಲ್ದಲೆ ಏನು ಮಾಡೋದು, ಸಾಕು ಈ ಕಾಲಕ್ಕೆ ಒಂದ ಎರಡ ಮಕ್ಳು ಆಡ್ಕೋಬೇಕು ಸಾಕು ಅಂತ ಅಂದೆ ನಾನು ಹಂಗು.
ಓ ನಂತಾಗ ಹಂಗಂತಿತ್ತು, ಎಲ್ಲ ನಾ ನಿಮ್ ತವ್ರ ಮನೆ ಕಡೆಗೆ ಎಲ್ಲ ಎಣ್ಣಿದ್ ಹೇಳಮ್ಮ, ನಮ್ಮ ಹುಡುಗ ಮದುವೆ ಮಾಡ್ಬೇಕು ಅಂತಾನ. ನಾನು ಹೇಳ್ತೀನಿ ಅಣ್ಣ, ಯಾವನ ಇದ್ರೆ ಊರಿಗೆ ಹೋಗ್ತೀನಿ ಹಬ್ಬಕ್ಕೆ, ಅವಾಗ ಎಲ್ಲನ ಇದ್ರೆ ಯಾರ್ಕನ ಹೇಳ್ತೀನಿ ಹೇಳು ಅಂತ ಅಂದೆ.
ಗಿಜ ಮೇಲ್ಗೋಗಿದ್ದೆ ಮನೆ ತಾಗೆ ಇರೇ, ನಿಮ್ಮ ಅಮ್ಮಗೆ ಒಂದಿಟ್ಟು ಸಮಾಧಾನ ಮಾಡಿ ಅಳ್ತಾ ಕುತ್ಕೊಂಡವಳೆ.
ಹಾ ನೋಡತ್ತೆ, ನಮ್ಮನ್ನೆಲ್ಲ ಬಿಟ್ಟು ಹೋದ ನಮ್ಮ ಅಪ್ಪಯ್ಯ. ಮನಸ ಫೋನ್ ಮಾಡಿದಾಗ ಯಾಕ ಸನಕಿಲ್ ಕಣಮ್ಮ ಆಸ್ಪತ್ರೆಗೆ ಹೋಗ್ಬೇಕು ಅಂತ. ಹಂಗು ಬಾರಪ್ಪ ನಾನೇ ತೋರಿಸ್ತೀನಿ, ಕರ್ಕೊಂಡು ಹೋಗ್ತೀನಿ, ನಾನು ಸಿರಾಕ್ ಹೋಗ್ತೀನಿ ಅಂದೆ. ಏ ಬಿಡಮ್ಮ ನಿನ್ಗೆ ಯಾಕೆ ತೊಂದ್ರೆ, ನಿನ್ನ ಹುಡುಗರು ಪಡುಗರು ಇದಾವೆ, ಅವ್ರು ನೋಡ್ಕೊಂಡಿರು, ನಾನೆಲ್ಲ ಹೋಗ್ಬರ್ತೀನಿ ಅಂತದೇನಾಗಿಲ್ಲ ಅಂತು. ಇವಾಗ ನೋಡಿ ಹಿಂಗಾಗೈತಲ್ಲತ್ತೆ. ವರಲಕ್ಷ್ಮಿ ಹಬ್ಬಕ್ಕೆ ಕರಿಯಕ್ ಬಂದಿತ್ತು. ಕರಿಯಕ್ ಬಂದಾಗ ಇರಪ್ಪ ಒಂದೆರಡು ನಾಟಿ ಕೋಳಿ ಇದಾವೆ ಕೊಯ್ತೀನಿ ಉಂಡು ಹೋಗಿವಂತೆ ನಾಳೆಕೆ ಅಂತ ಅಂದೆ. ಅದಕ್ಕೆ ಏ ಬಿಡಮ್ಮ ಇವಾಗ ಟೈಮ್ ಇಲ್ಲ, ಕೆಲ್ಸದ ಊರಾಗೆ, ಇನ್ನೊಂದು ಸಾರಿ ಬರ್ತೀನಿ ಅವಾಗ ತೀರಾ ಕೊಯ್ವೆ ಅಂತೆ ಅಂತು. ಈಗ ನೋಡಿರಿ ಹಿಂಗೆ ಆಗೈತಲ್ಲತ್ತೆ, ಈಗ ನಾನು ಯಾರಿಗೆ ಕೋಳಿ ಕೊಯ್ದಿಕ್ಲಿ?
ಅಳ್ಬೇಡ, ಸಮಾಧಾನ ಮಾಡ್ಕೊಳಮ್ಮ. ನೀನೇ ಹಿಂಗತ್ರ ನಿಮ್ಮ ಅಮ್ಮೈಗೂ ಆ ಹುಡುಗರ್ಗೂ ಯಾರು ಹೇಳ್ತಾರೆ ಧೈರ್ಯನ? ಧೈರ್ಯ ಕಳ್ಕೊಬೇಡ್ರಿ, ದೇವ್ರ ಇದ್ದಾನೆ, ಹೆಂಗ ಬದುಕ್ಸುತ್ತಾನೆ ಹೆಂಗನ.
ಆ ದೇವರು ಒಳ್ಳೆಯವ್ರನ್ನ ಜಲ್ ಕರ್ಕೊಂಬೋದು. ಯಾರಿಗಾನ ಕಷ್ಟ ಅಂದ್ರೆ ಅವಣ್ಣಯ್ಯ ಹೆಂಗಯ್ಯ ಅಂಬೋದು, ಕೈಯಾಗ ಯಾತಿರುತ್ತ ಅದನ್ನ ಕೊಟ್ಟು ತಾಳಮ್ಮ ಹೋಗ್ಬರಗಮ್ಮ ಆಸ್ಪತ್ರೆ ಫಸ್ಟ್, ಸುಮ್ಮನಿರ್ಬೇಡ ನೀನು. ಆಮೇಲೆ ಕಾಯಿಲೆ ದಿಮ್ಮಗಾದ್ಮೇಲೆ ದೊಡ್ಡ ಆಸ್ಪತ್ರೆಗೆ ಹೋಗ್ಬೇಕಾಗುತ್ತೆ, ಅವಕ್ಕೆಲ್ಲ ದುಡ್ಡೆಲ್ಲ ಎಲ್ಲಿತ್ತಿ ಹೋಗಿ ಸಣ್ಣದಾಗೆ ತೋರಿಸ್ಕೋಬೇಕಂತ ಐವತ್ತ ನೂರ ಕೈಯಾಗಿದ್ದೀರಿ ಯಾತನ ಕೊಟ್ಟು ಹೋಗ್ಬರಗಮ್ಮ ಅಂತ ಅಂಬೋದು. ನೋಡು ಇಂಥವ್ರಿಗೆ ಕಾಲಿಲ್ಲ, ಆ ದೇವರು ಇಂಥವ್ರನ್ನೇ ಜಲ್ದು ತಗೊಂಡು ಹೋಗ್ತಾನೆ.
ಮಗುಗೆಲ್ಲ ಒಂದು ಒಳ್ಳೆ ಸೊಸೆ ತರ್ಬೇಕಂತ ಯೋಟ ಆಸೆ ಇಕ್ಕೊಂಡಿದ್ದೆ ನಮ್ಮ ಅಣ್ಣಯ್ಯ. ಆ ದೇವ್ರು ನೋಡಿ ಹಿಂಗ್ ಮಾಡ್ಬಿಟ್ನಲ್ಲಪ್ಪ ದೇವ್ರೇ, ಆ ಒಳ್ಳೆ ಸೊಸೆ ತಂದು ಆ ಸೊಸೆ ಕೈಲಿ ಮಾಡಿಸ್ಕೊಂಡು ಉಣ್ಬೇಕು ಅಂತ ಯೋಟ ಆಸೆಗೆ ಹೇಳ್ತಿದ್ದ. ನಮ್ಮ ಅಂತಕ್ ಬಂದಾಗೆಲ್ಲ ಹೇಳ್ತಿದ್ದ, ಒಳ್ಳೆ ಸೊಸೆ ತರ್ಬೇಕಮ್ಮ, ಒಳ್ಳೆ ಸೊಸೆ ತರ್ಬೇಕು ನನ್ನ ಮಗುಗೆ ಅಂತಾನ. ಆ ದೇವ್ರು ನೋಡಿರಿ ಆ ಸೊಸೆ ತರಕ್ಕೂ ಮುಂಚೆಲೇ ಅವನ್ನೇ ಕರ್ಕೊಂಡೋಗ್ಬಿಟ್ಟ. ಒಳ್ಳೆಯವ್ರ ಕಾಲ ಇಲ್ಲ ಅಂಬೋದು ಇದಕ್ಕೆ ಮತ್ತೆ.
ಅವ ಅಣ್ಣಯ್ಯ ಬದುಕಿರೋ ತಕನ ಒಳ್ಳೆಯವನಾಗಿದ್ದ. ಊರ್ ತುಂಬಾ ಎಲ್ಲಾರು ಮಾತಾಡ್ತಾರೆ, ಯೋಟ್ ಒಳ್ಳೇದು ಅವಣ್ಣಯ್ಯ, ಯೋಟ್ ಒಳ್ಳೇದು ಅಂತ. ಅದಕ್ಕೆ ಬದುಕಿದಾಗ ಒಂದಿಟ್ಟು ಒಳ್ಳೆ ಕೆಲಸ ಮಾಡ್ಬೇಕು, ಬಡವರಿಗೆ ಸಹಾಯ ಮಾಡ್ಬೇಕು, ಯಾರ್ಗನಾಗ್ಲಿ ಕೇಳಿ ಬಯಸ್ಬಾರ್ದು. ಅವಣ್ಣ ಹಂಗಿದ್ದ ನೋಡು, ಊರ್ ತುಂಬಾ ಅದಕ್ಕೆ ಅವಣ್ಣ ನೆನೆಸ್ಕೊಂತಾರೆ. ಸತ್ರುನು ಯೋಟ್ ಒಳ್ಳೆ ನವಣ್ಣಯ್ಯ, ದೇವ್ರು ಎಷ್ಟ್ ಬೇಗ ಕಳ್ಸ್ಕೊಂಡ ಅಂತಾರೆ. ಅದಕ್ಕೇನೆ ಇದ್ದಂಗೆನೆ ಒಂದಿಟ್ಟು ಒಳ್ಳೆ ಕೆಲಸ ಮಾಡ್ಬೇಕು. ಒಳ್ಳೆ ಕೆಲಸ ಮಾಡಕ್ಕಾಗ್ದಿದ್ರು ಪರವಾಗಿಲ್ಲ, ಕೆಟ್ಟ ಕೆಲಸನಾದ್ರೂ ಮಾಡಬಾರ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಒಳ್ಳೆ ಕೆಲಸ ಮಾಡಿ ಒಳ್ಳೆ ವ್ಯಕ್ತಿ ಅಂತ ಅನ್ನಿಸ್ಕೊಂಡು ಸತ್ತೋದ್ರೆ ಊರಲ್ಲಿ ಯಾವ ತರ ಮರ್ಯಾದೆ ಕೊಡ್ತಾರೆ ಅಂತ, ಯಾವ ತರ ಒಳ್ಳೆ ಮಾತಾಡ್ತಾರೆ ಅವ್ರ ಬಗ್ಗೆ ಅಂತ. ಅದೇ ಕೆಟ್ಟ ಕೆಲಸ ಮಾಡಿದ್ರೆ ಏ ನೆಗದ್ ಬಿದ್ದು ಹೋದ ಬಿಡು, ಹೋದ್ರೆ ಹೋಗ್ಲಿ ಅಂತ ಅಂತ ಮಾತಾಡ್ತಾರೆ. ಅದಕ್ಕೆ ಒಳ್ಳೆ ಕೆಲಸ ಮಾಡಕ್ಕಾಗದೇ ಇದ್ರು ಪರವಾಗಿಲ್ಲ, ಕೆಟ್ಟ ಕೆಲಸ ಅಂತೂ ಮಾಡಕ್ ಹೋಗ್ಬಾರ್ದು. ಇನ್ನೊಬ್ರಿಗೆ ಒಳ್ಳೇದ್ ಮಾಡಕ್ಕೆ ನಮ್ಗೆ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವರಿಗೆ ಕೆಟ್ಟದನ್ನಂತೂ ಬಯಸಬಾರ್ದು. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಳ್ಳಿ ಪ್ರತಿಭೆಯನ್ನು ಪ್ರೋತ್ಸಾಹಿಸಿ. Okay, thank you, bye bye.